ಇನ್ನು ಕೆಲವೇ ದಿನಗಳಲ್ಲಿ loksabha ಚುನಾವಣೆ. ಈ ಬಾರಿ Koppal LokSabha ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದಿಂದ Prabhakar Chini ಅವರ ಹೆಸರು ಮುಂಚೂಣಿಯಲ್ಲಿ ಕೇಳಿಬರುತ್ತಿದೆ. Koppal ಕ್ಷೇತ್ರದಲ್ಲಿ bjp ಯಿಂದ ಅಖಾಡಕ್ಕೆ ಇಳಿಯಲಿದ್ದಾರೆ ಚೀಣಿ ಎನ್ನುವಂತಹ ಚರ್ಚೆ ಸಾಕಷ್ಟು ಆಗುತ್ತಿದೆ. ಒಂದು ವೇಳೆ ಈ ಬಾರಿ Koppal BJP ticket Prabhakar Chini ಅವರಿಗೆ ಸಿಕ್ಕರೆ ಗೆಲುವು ಕಟ್ಟಿಟ್ಟ ಬುತ್ತಿ. ಸಾಕಷ್ಟು ಜನ ಬೆಂಬಲಿಗರು, ರಾಜಕೀಯ ಜನಪ್ರತಿನಿಧಿಗಳ ದಂಡು, ದೊಡ್ಡ ದೊಡ್ಡ ಕುಳಗಳೇ ಚೀಣಿಯವರ ಬೆಂಬಲಕ್ಕೆ ನಿಂತಿದ್ದಾರೆ. Prabhakar Chini ಅವರಿಗೆ ಟಿಕೆಟ್ ಕೊಡಲೇಬೇಕು ಎನ್ನುವಂತಹ ಹರಸಾಹಸಕ್ಕೆ ಸಾಕಷ್ಟು ಪ್ರಯತ್ನ ನಡೆದಿದೆ. ಅದರ ಜೊತೆಗೆ ಚೀಣಿ ಅವರ ಕಾರ್ಯವೈಖರಿ ಹಾಗೂ ಭಾರತೀಯ ಜನತಾ ಪಕ್ಷದಲ್ಲಿ ತಾವು ಮಾಡಿದ ಸೇವೆಗೆ ಟಿಕೆಟ್ ಸುಲಭವಾಗಿ ಸಿಗುತ್ತದೆ ಎಂಬ ಭರವಸೆಗಳು ಜನರ ಬಾಯಲ್ಲಿದೆ. ರಾಜಕೀಯ ನಾಯಕರು ಸಹ ಚೀಣಿ ಅವರಿಗೆ ಟಿಕೆಟ್ ಕೊಟ್ಟರೆ ಎದುರಾಳಿಯ ಜೊತೆಗೆ ಸಾಕಷ್ಟು ಪೈಪೋಟಿ ಮಾಡುವ ಅವಶ್ಯಕತೆಯೇ ಇಲ್ಲ, ಗೆಲುವು ಸುಲಭದ ತುತ್ತು ಎಂಬುದು ಒಂದು ಕಡೆಯಾಗಿದೆ. Prabhakar Chini ಅವರು ಜಲಸಂಪನ್ಮೂಲ ಇಲಾಖೆಯ ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿ ಸರ್ಕಾರದ ಯೋಜನೆಗಳು ಅತ್ಯಂತ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ಮೂಲಕ ಮಾದರಿಯಾಗಿ ಜನರ ಬಾಯಲ್ಲಿ, ಜನಪ್ರತಿನಿಧಿಗಳ ನಾಡಿ ಮಿಡಿತದಲ್ಲಿ ಅಚ್ಚಳಿಯದಂತೆ ಉಳಿದ ಪ್ರಭಾವಿ ರಾಜಕಾರಣಿ Prabhakar Chini ಅವರು. 1987ರಲ್ಲಿ ಸರ್ಕಾರಿ ಸೇವೆಗೆ ಸೇರಿದ ಇವರು ನೀರಾವರಿ ಇಲಾಖೆಗೆ ನೇಮಕಗೊಂಡು ಪಂಚಾಯತ್ ರಾಜ್ ಇಲಾಖೆ, ಸಣ್ಣ ನೀರಾವರಿ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿಯಾಗಿ ಅದಮ್ಯ ಸೇವೆಯನ್ನು ಸಲ್ಲಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಯಶಸ್ಸಿನ ಕಾರ್ಯಗಳನ್ನು ಮಾಡುವುದರ ಮೂಲಕ ಜನರ ಬಾಯಲ್ಲಿ, ಅವರ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಹೀಗಾಗಿಯೇ ನಿವೃತ್ತ ಅಧಿಕಾರಿ Prabhakar Chini ಅವರನ್ನ ರಾಜಕೀಯ ಅಖಾಡಕ್ಕೆ ಕರೆತರುವುದರ ಮೂಲಕ ಭಾರತೀಯ ಜನತಾ ಪಕ್ಷದಿಂದ loksabha ಚುನಾವಣೆಗೆ ಈ ಬಾರಿ ಅವರ ಸೇವೆಯನ್ನ ಮಾಡಲು ಅವಕಾಶವನ್ನ ನೀಡಬೇಕು ಎಂಬ ಕೂಗು ಕೇಳಿಬರುತ್ತಿದೆ. ಅದಷ್ಟೇ ಅಲ್ಲದೆ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ bjp ಅಭ್ಯರ್ಥಿ ಪರ ದೊಡ್ಡನಗೌಡ ಪಾಟೀಲ್ ಅವರ ಗೆಲುವಿಗೆ ಪಟ ಹಾರಿಸಲು ಪ್ರಮುಖವಾಗಿರ್ತಕ್ಕಂಥ ವ್ಯಕ್ತಿ Koppal ಕ್ಷೇತ್ರದ bjp ಅಭ್ಯರ್ಥಿ ಪರ, ಹೀಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಪರ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಮಾಡಿದ ಅಬ್ಬರದ ಪ್ರಚಾರ, ಅವರ ಪಕ್ಷದ ಸೇವಾ ಕಾರ್ಯವೈಖರಿಗೆ ಈ ಬಾರಿ Prabhakar Chini ಅವರನ್ನ ಎಂಪಿ ಚುನಾವಣೆಯ ತೊಟ್ಟಿಲಿಗೆ ಕರೆತರುವಂತೆ ಮಾಡಿದೆ. Prabhakar Chini ಅವರು ಮೇಲಾಗಿ ಉಪ್ಪಾರ ಸಮುದಾಯದ ಪ್ರಭಾವಿ ನಾಯಕರು. ಹೀಗಾಗಿ ಸಮುದಾಯದ ಕೂಗು, ಸಮುದಾಯಕ್ಕೆ ಬೇಕಾದ ಅವಕಾಶದ ಅಬ್ಬರ, ಸಮುದಾಯದ ಆಶೀರ್ವಾದ, ಅದಷ್ಟೇ ಅಲ್ಲದೆ ಸಮುದಾಯದ ಶ್ರೀಗಳು ಸಹಿತ Prabhakar Chini ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಈ ಬಾರಿ ಶತಾಯ ಗತಾಯ ಚೀಣಿ ಅವರು ಗೆಲ್ಲಲೇಬೇಕು, ಅವರಿಗೆ ಟಿಕೆಟ್ ನೀಡಿದರೆ ಗೆಲುವು ಕಟ್ಟಿಟ್ಟ ಬುತ್ತಿ ಎನ್ನುವಂತಹ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. bjp ಯ ಘಟಾನುಘಟಿ ನಾಯಕರುಗಳನ್ನ ಸ್ಥಳೀಯ bjp ನಾಯಕರುಗಳು ಚೀಣಿ ಅವರಿಗೆ bjp ಟಿಕೆಟ್ ನೀಡುವಂತೆ ಪಟ್ಟ ಹಿಡಿದಿದ್ದಾರೆ. Prabhakar Chini ಅವರ ಬೆಂಬಲಕ್ಕೆ ದೊಡ್ಡ ಕಾರ್ಯಕರ್ತರ ಬಳಗವೇ ಇದೆ. ಎಂಪಿ ಚುನಾವಣೆಗೆ Koppal ಕ್ಷೇತ್ರದಿಂದ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ. ಆದರೆ ಸಾಕಷ್ಟು ಜನರಿಗೆ ಬೇಕಾಗಿರೋದು Prabhakar Chini ಅವರು.
ಕ್ಷೇತ್ರದಲ್ಲಿ Prabhakar Chini ಅವರ ಸೇವೆ ಬೇಕಾಗಿದೆ. ಅನುಭವಿ ನಾಯಕರಾಗಿರ್ತಕ್ಕಂಥ ಪ್ರಭಾಕರ್ ಅಣ್ಣ ಬೇಕೇ ಬೇಕು ಎಂಬ ಸ್ತ್ರೀ ಶಕ್ತಿಯ ಒತ್ತಡ ಇದೆ. ಯುವಕರ ಕನಸಾಗಿದೆ. ಹಿರಿಯರ ಹುಮ್ಮಸ್ಸು ಚೀಣಿಯವರ ಕಡೆ ವಾಲಿದೆ. ಹೀಗಾಗಿಯೇ ಈ ಬಾರಿ KoppalLokSabha ಚುನಾವಣೆಯಲ್ಲಿ ಕೊಪ್ಪಳದಿಂದ Prabhakar Chini ಅವರು ಸ್ಪರ್ಧೆ ಮಾಡಲೇಬೇಕಾಗಿದೆ. ಚೀಣಿ ಅವರಿಗೆ ಟಿಕೆಟ್ ನೀಡಲೇಬೇಕಾಗಿದೆ. ಟಿಕೆಟ್ ನೀಡಿದರೆ ಗೆಲುವು ಖಚಿತ ಎಂಬ ಚರ್ಚೆ, ವಿಶ್ವಾಸಗಳು, ಭರವಸೆಗಳು ಹರಿದಾಡುತ್ತಿದೆ. Prabhakar Chini ಅವರಿಗೆ bjp ಟಿಕೆಟ್ ನೀಡಲೇಬೇಕೆಂದು ಪುರುಷೋತ್ತಮಾನಂದಪುರಿ ಸ್ವಾಮೀಜಿ, ಭಗೀರಥ ಪೀಠದ ಶ್ರೀಗಳು ಸಹ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಪ್ರಾಮಾಣಿಕ ದಕ್ಷ ಅಧಿಕಾರಿಯಾಗಿ ಸೇವೆಯನ್ನು ಮಾಡಿ ಸಣ್ಣ ನೀರಾವರಿ ಇಲಾಖೆಯಲ್ಲಿ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂಥ ನಿವೃತ್ತ ಅಧಿಕಾರಿ ಪ್ರಭಾಕರ್ ಎಚ್ ಚಿಣಿಯವರು ಈಗಾಗಲೇ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸಿಕೊಂಡು ಸಾಕಷ್ಟು ಉತ್ತಮ ಕೆಲಸವನ್ನು ಮಾಡ್ತಾ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ, ಈ ಸಮುದಾಯದ ಅಭಿವೃದ್ಧಿಗೂ ಸಾಕಷ್ಟು ಕೆಲಸ ಮಾಡಿರೋದ್ರಿಂದ ಪ್ರಭಾಕರ್ ಎಚ್ ಚಿಣಿಯವರನ್ನು KoppalLokSabha ಸ್ಥಾನಕ್ಕೆ ಭಾಜಪ ಅಭ್ಯರ್ಥಿಯಾಗಿ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈಗಾಗಲೇ ನಾವು ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಭಾಜಪ ಪಕ್ಷದ ಮುಖಂಡರಲ್ಲಿ ಮನವಿ ಮಾಡಿದ್ದೇವೆ. ಅದನ್ನು ಆದಷ್ಟು ಅವಕಾಶ ಮಾಡಿಕೊಟ್ಟು ಪ್ರಭಾಕರ್ ಎಚ್ ಚಿಣಿಯವರಿಗೆ KoppalLokSabha ಸದಸ್ಯ ಸ್ಥಾನಕ್ಕೆ ಅವಕಾಶ ಮಾಡಿಕೊಡ್ಬೇಕು.